ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಏರ್ಟೆಲ್ ನಂಬರಲ್ಲಿ ಡಾಟಾ ಲೋನ ಪಡೆಯೋದು ಹೇಗೆ ಅಂತ ನಿಮಗೆ ಸಂಪೂರ್ಣ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಹೌದು, ಇದಕ್ಕಿಂತ ಮುಂಚೆ ಏನಿದೆ ಆಲ್ರೆಡಿ ಡಾಟಾ ಲೋನ್ ಇತ್ತು. ಬಟ್ ಆದರೆ ಈಗ ಲೇಟೆಸ್ಟಾಗಿ ಏರ್ಟೆಲ್ ಏನಿದೆ ತಮ್ಮದು ಡಾಟಾ ಲೋನಲ್ಲಿ ಒಂದು ಅಪ್ಗ್ರೇಡ್ನ ಮಾಡಿದೆ ಅಂತ ಹೇಳ್ಬೋದು. ಅಂದರೆ ನೀವು ಇಲ್ಲಿ 1 GBವರೆಗೂ ನೀವು ಇಲ್ಲಿ ಡಾಟಾ ಲೋನ ಪಡಿಬೋದು. ಹೌದು, ಇದಕ್ಕಿಂತ ಹಿಂದೆ ಏನಿದೆ ಇಲ್ಲಿ ನಿಮಗೆ 200 MB ಮತ್ತು 500 MB data ಲೋನ ಕೊಡ್ತಾಯಿದ್ರು. ಹೌದು, ಈಗಲೂ ಕೂಡ ಆಪ್ಷನ್ ಇದೆ. ಬಟ್ ಆದರೆ ಈಗ ಏನಿದೆ ನಿಮ್ಮ ನಂಬರಲ್ಲಿ ಏನಾದರೂ 90% ಅಥವಾ 100% 1 GBವರೆಗೂ ನೀವು ಇಲ್ಲಿ ಡಾಟಾ ಲೋನ ಪಡಿಬೋದು. ಹೌದು, ಇದಕ್ಕೆ ಯಾವ ಒಂದು ಸ್ಟೆಪ್ ಇದೆ, ನಾವು ಈ ಡಾಟಾ ಲೋನ ಹೇಗೆ ಪಡೆಯೋದು ಅಂತ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅಷ್ಟೆಲ್ಲ ಈ ವಿಡಿಯೋ ಮುಖಾಂತರ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೌದು, ನಮ್ಮ ಚಾನಲಲ್ಲಿ ನಾವು ಟೆಲಿಕಾಮ್ ಸಂಬಂಧಪಟ್ಟಂಗೆ ಅಥವಾ ಇದರ ಲೇಟೆಸ್ಟ್ ಅಪ್ಡೇಟ್ ಏನಾದರೂ ಬಂದರೆ ನಮ್ಮ ಚಾನಲಲ್ಲಿ ಆದಷ್ಟು ಫಾಸ್ಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ. ಅದಕ್ಕೋಸ್ಕರ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇನ್ನು ಡಾಟಾ ಲೋನ್ನ ಪಡಿಬೇಕಾದ್ರೆ ನಿಮ್ಮ ನಂಬರಲ್ಲಿ ಒಂದು ಪ್ರೈಮರಿ ರೀಚಾರ್ಜ್ ಇರಬೇಕು, ಅಂದರೆ ಡಾಟಾ ಇರುವಂಥ ಒಂದು ಪ್ಲ್ಯಾನ್ ಆಕ್ಟಿವೇಶನ್ ಇರಬೇಕು. ಆವಾಗ ಈ ಡಾಟಾ ಲೋನ ನೀವು ಇಲ್ಲಿ ಪಡಿಬೋದು. ಅಂದರೆ ನಾರ್ಮಲಾಗಿ ನೀವು ಯಾವುದೇ ಅಂತ ಏನಾದರೂ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ನಿಮಗೆ 90% ಬರುತ್ತೆ ಮೆಸೇಜ್, ಅಥವಾ 100% ಕೂಡ ಅಲ್ಲಿ ಡಾಟಾ ಏನಿದೆ ಲಾಸ್ ಆಗುತ್ತೆ, ಅಂದರೆ ಡಾಟಾ ಏನಿದೆ ಮುಗಿದೋಗುತ್ತೆ. ಆ ಟೈಮಲ್ಲಿ ನೀವು ನಿಮ್ಮ ಏರ್ಟೆಲ್ ಅಪ್ಲಿಕೇಶನ್ ಅಥವಾ USSD code ಮುಖಾಂತರ ನೀವು ಡಾಟಾ ಲೋನ ಪಡಿಬೋದು. ಅಂದರೆ ಒಂದು ವೇಳೆ ನಿಮ್ಮ ಹತ್ರ ಆಲ್ರೆಡಿ ನೀವು ಏರ್ಟೆಲ್ thank you application use ಮಾಡ್ತಾ ಇದ್ದೀರಿ ಅಂದರೆ ನೀವಲ್ಲಿ ಹೋಗಿ ಅಲ್ಲಿ ನಿಮ್ಮಲ್ಲಿ ಕ್ಲೇಮ್ನ ಮಾಡ್ಬೋದು. ಅಂದರೆ ನಿಮ್ಮಲ್ಲಿ 1 GB data ಏನಿದೆ ನಿಮಗೆ ಕ್ರೆಡಿಟ್ ಆಗುತ್ತೆ. ಒಂದು ವೇಳೆ ನೀವು ಇಲ್ಲಿ ವಿತೌಟ್ ಅಪ್ಲಿಕೇಶನ್ ಮುಖಾಂತರ ನೀವು ಇಲ್ಲಿ ಡಾಟಾ ಲೋನ ಪಡಿಬೋದು. ಇಲ್ಲಿ ಯಾವುದೇ ಅಂತ ಒಂದು ರಿಕ್ವೈರ್ಮೆಂಟ್ ಇಲ್ಲ. ಅಂದರೆ ನಿಮ್ಮ ಫೋನಲ್ಲಿ ಏರ್ಟೆಲ್ ಲೈವ್ ಅಪ್ಲಿಕೇಶನ್ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತಲೇ ಇಲ್ಲ. ನೀವು ಡೈರೆಕ್ಟಾಗಿ ಇಲ್ಲಿ ನೀವು ಈ ಕೋಡ್ ಮುಖಾಂತರ ನೀವು ಇಲ್ಲಿ ಈ ಡಾಟಾ ಲೋನ ನೀವು ಇಲ್ಲಿ ಪಡಿಬೋದು. ಫೋನ್ಲಿ ಕೀಪ್ಯಾಡ್ ಓಪನ್ ಮಾಡಿ ಅಲ್ಲಿ ನೀವು ಇಲ್ಲಿ *567 ಮತ್ತು *3# ನೀವು ಇಲ್ಲಿ ಡಯಲ್ನ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಒಂದು ಸಲ ಡಯಲ್ ಮಾಡಿದ್ರೆ ಅನ್ಕೊಳ್ಳಿ, ನಿಮ್ಮ ನಂಬರಲ್ಲಿ ಈ 1 GB data loan ಏನಿದೆ ಕ್ರೆಡಿಟ್ ಆಗುತ್ತೆ. ರಾತ್ರಿ 12 ಗಂಟೆವರೆಗೂ ಇದು ಒಂದು ವ್ಯಾಲಿಡಿಟಿ ಇರುತ್ತೆ. ಅದರ ಒಳಗಡೆ ಏನಿದೆ ಈ ಒಂದು ಡಾಟಾ ನೀವು ಇಲ್ಲಿ ಯೂಸನ್ನು ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಇಲ್ಲಿ ಯೂಸ್ ಮಾಡಿಲ್ಲ ಅಂದರೆ ಅದು ಹಾಗೆ ಹೋಗ್ಬಿಡುತ್ತೆ. ಅಂದರೆ ನಿಮಗೆ ಇಲ್ಲಿ ಒಂದು ದಿವಸ ಏನಿದೆ ನಿಮಗೆ ವ್ಯಾಲಿಡಿಟಿ ಬರುತ್ತೆ. ಅಂದರೆ ನೀವು ಇಲ್ಲಿ ನೈಟಲ್ಲಿ ತೊಗೊಂಡಿದ್ದೆ ಅಂದರೆ ನಿಮಗೆ ಲಾಸ್ಟ್ 12 ಗಂಟೆವರೆಗೂ ನಿಮಗೆ ಇಲ್ಲಿ ಟೈಮಿಂಗ್ ಇರುತ್ತೆ. ಅದ್ರ ಒಳಗಡೆ ಅಂದರೆ ಕಂಪ್ಲೀಟಾಗಿ ಡಾಟಾನ ನೀವು ಇಲ್ಲಿ ಯೂಸ್ ಮಾಡಿ. ಇನ್ನು ಇದು ಆದಮೇಲೆ ಒಂದು ವೇಳೆ ನೀವು ಇಲ್ಲಿ ಯಾವುದೇ ಅಂತ ರೀಚಾರ್ಜ್ ಮಾಡಿದ್ರಿ ಅಥವಾ ಯಾವುದೋ ಅಂತ ಒಂದು ನೀವು ಎಕ್ಸ್ಟ್ರಾ ಡಾಟಾನ ಹಾಕೊಂಡ್ರೆ ಅನ್ಕೊಳ್ಳಿ, ಆ ಟೈಮಲ್ಲಿ ಈ ಡಾಟಾ ಲೋನ್ ಏನು ತೊಂದಿರ್ತಲ್ಲ ಅದು ಆಟೋಮೆಟಿಕ್ಕಾಗಿ ಇಲ್ಲಿ ಕಟ್ ಆಗುತ್ತೆ. ಇಲ್ಲಿ ಯಾವುದೇ ಅಂತ ನೀವು ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ದುಡ್ಡು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಇದು ಕಂಪ್ಲೀಟಾಗಿ ಒಂದು ಪ್ರೀ ಪ್ರೊಸೆಸ್ ಇದೆ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಅಂತ ಇಲ್ಲಿ ಎಕ್ಸ್ಟ್ರಾ ದುಡ್ಡು ಕಟ್ಟುವಂಥ ಅವಶ್ಯಕತೆ ಇಲ್ಲ. ತುಂಬ ಈಸಿ ಮೆಥಡಲ್ಲಿ ನೀವು ಇಲ್ಲಿ 1 GB ಡಾಟಾನ ನೀವು ಇಲ್ಲಿ ಫ್ರೀಯಾಗಿ ಪಡಿಬಹುದು. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಇದ್ರ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ನೀವು ಏನಾದರೂ ಹೇಳಂಗಿದ್ರೆ, ಏನಾದರೂ ನಿಮ್ಗೆ ಕ್ವೈರಿ ಇತ್ತು ಅಂದರೆ ಮರೀದೆ ನೀವು ಕಾಮೆಂಟಲ್ಲಿ ಕೇಳ್ಬೋದು. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡು ಮತ್ತೆ ನಿಮಗೆ ಮೀಟ್ ಮಾಡ್ತೀನಿ ಇದೇ ಥರ ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್. ನಮಸ್ಕಾರ.